ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಉಚಿತ ಬಸ್ ಏನಿದೆ ಒಂದು ಯೋಜನೆ, ಶಕ್ತಿ ಯೋಜನೆ ಅಂತ, ಆ್ಯಂಡ್ ಈ ಒಂದು ಯೋಜನೆ ಬಂದ್ಬಿಟ್ಟು ಇದೀಗ ಕ್ಯಾನ್ಸಲ್ ಮಾಡಲಿದ್ದಾರೆ ಅಂತ ಸೊ ಕೆಲವೊಂದು ಕಡೆ ಈ ಒಂದು ಮಾಹಿತಿ ಇದೀಗ ತಿಳಿದು ಬರ್ತಾ ಇದೆ. ಹೌದು, ಇದೀಗ ಮಹಿಳೆಯರಿಗೆ ಉಚಿತ ಬಸ್ನ ವ್ಯವಸ್ಥೆಯೊಂದನ್ನು ಕೂಡ ಇಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಸೊ ಕಾಂಗ್ರೆಸ್ ನೀಡಿತು. ಆ್ಯಂಡ್ ಈ ಒಂದು ಯೋಜನೆಯೊಂದನ್ನು ಇದೀಗ ಕ್ಯಾನ್ಸಲ್ ಮಾಡಲಿದ್ದಾರೆ ಅಂತ ಸೊ ಕೆಲವೊಂದು ಕಡೆ ಈ ಒಂದು ಮಾಹಿತಿ ತಿಳಿದು ಬರ್ತಾ ಇದೆ. ಆ್ಯಂಡ್ ಇನ್ನು ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಇದರ ಬಗ್ಗೆ ಕೆಲವೊಂದು ಮಾತನ್ನು ಕೂಡ ಹೇಳಿದ್ದಾರೆ. ಆ್ಯಂಡ್ ಇನ್ನು ಇದರ ಜೊತೆಗೆ ಸೊ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇನ್ನು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣವನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಅನ್ನ ಮಾಡ್ತೇವೆ ಅಂತ ಸೊ ಕೆಲವೊಂದು ಕಡೆ ಮಾಹಿತಿ ತಿಳಿದು ಬರ್ತಾ ಇತ್ತು. ಆ್ಯಂಡ್ ಇದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಈ ಒಂದು ಯೋಜನೆ ಹಣ ನಿಮಗೆ ಬಂದಿಲ್ಲ ಅಂತಂದ್ರೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತಂದ್ರೆ, ಅಂದ್ರೆ ಈ ತಿಂಗಳಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ಏನು ಮಾಡಬೇಕು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಐದು ಗ್ಯಾರಂಟಿ ಯೋಜನೆಗಳನ್ನ ಇಲ್ಲಿ ಜಾರಿಗೆ ತರ್ತಾರೆ. ಸೊ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹ ಜ್ಯೋತಿ, ಯುವ ನಿಧಿ ಹಾಗೂ ಶಕ್ತಿ ಯೋಜನೆಗಳನ್ನ ಇಲ್ಲಿಗೆ ಜಾರಿಗೆ ತರ್ತಾರೆ. ಅಂಡ್ ಈ ಒಂದು ಯೋಜನೆಗಳನ್ನ ಇದೀಗ ಕ್ಯಾನ್ಸಲ್ ಮಾಡಲಿದ್ದಾರೆ ಅಂತ ಸೊ ಕೆಲವೊಂದು ಕಡೆ ಈ ಒಂದು ಮಾಹಿತಿ ಕೇಳಿ ಬರ್ತಾ ಇತ್ತು. ಅಂಡ್ ಇದರ ಜೊತೆಗೆ ಇದೀಗ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಇದರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅಂಡ್ ಇನ್ನು ಶಕ್ತಿ ಯೋಜನೆ ಬಂದ್ಬಿಟ್ಟು ಆಲ್ಮೋಸ್ಟ್ ಇದೀಗ ಸೊ ಒಂದು ವರ್ಷಗಳು ಇದೀಗ ಮುಗಿದಿದೆ. ಅಂಡ್ ಇದರಿಂದಾಗಿ ಇದೀಗ ಅನೇಕ ಬಸ್ಗಳನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಅಂಡ್ ಕೆಲವೊಂದು ಕಡೆ ಕೇಳಿ ಬರ್ತಾ ಇತ್ತು ಈ ಒಂದು ಶಕ್ತಿ ಯೋಜನೆ ಬಂದ್ಬಿಟ್ಟು ಕ್ಯಾನ್ಸಲ್ ಆಗತ್ತೆ ಅಂತ. ಇನ್ನು ಕ್ಯಾನ್ಸಲ್ನ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಇನ್ನೂ ಕೂಡ ಶೇರ್ ಆಗಿಲ್ಲ. ಅಂಡ್ ಇನ್ನು ಕೆಲವೊಂದು ರಾಜ್ಯಗಳಲ್ಲಿ ಏನ್ ಗ್ಯಾರಂಟಿ ಯೋಜನೆಗಳು, ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ರು, ಆ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಸೊ ಕೆಲವೊಂದಾಗಿ ಒಂದೊಂದಾಗಿ ಇಲ್ಲಿ ಸ್ಟಾಪ್ ಆಗ್ತಾ ಬರ್ತಾ ಇದೆ. ಅಂಡ್ ಅದೇ ರೀತಿ ಅನ್ಕೊಂಡು ಸೊ ಕರ್ನಾಟಕದಲ್ಲಿಯೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳು ಕೂಡ ಸ್ಟಾಪ್ ಆಗ್ತಾ ಇದ್ದಾವೆ ಅಂತ ಸೊ ಕೆಲವೊಂದು ಕಡೆ ಹೇಳಿ ಬರ್ತಾ ಇತ್ತು. ಆ್ಯಂಡ್ ಇದರ ಬಗ್ಗೆ ಇನ್ನೂ ಕೂಡ ಯಾವುದೇ ಮಾಹಿತಿಗಳು ಕೂಡ ಬಂದಿಲ್ಲ. ಸೊ ಯಾವುದೇ ಮಾಹಿತಿ ಬಂತಂದ್ರೂ ಕೂಡ ನಮ್ಮ ಚಾನಲಲ್ಲಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಇದರ ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹೇಳೋದಾದರೆ ಇದೀಗ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಸೊ ಪ್ರತಿ ತಿಂಗಳು ಅಮೌಂಟ್ ಏನು ಕೊಡ್ತಾ ಇದ್ರು, ಆ್ಯಂಡ್ ಈ ತಿಂಗಳ ಹಣ ಕೆಲವೊಬ್ಬರಿಗೆ ಇನ್ನೂ ಬಂದಿಲ್ಲ. ಆ್ಯಂಡ್ ಇನ್ನು ಇದರ ಜೊತೆಗೆ ಸೊ ಕೆಲವೊಬ್ಬರ ಅಕೌಂಟಿಗೆ ಇದೀಗ ಮೂರು ಸಾವಿರ ಹಣವನ್ನು ಇದೀಗ ಜಮಾ ಮಾಡಿದ್ದಾರೆ. ಯಾಕಂತಂದ್ರೆ ಅವರಿಗೆ ರೆಗ್ಯುಲರ್ ಆಗಿ ಸೊ ಪ್ರತಿ ತಿಂಗಳು ಅಮೌಂಟ್ ಬರ್ತಾ ಇರಲ್ಲ. ಸೊ ಈ ಒಂದು ರೀಸನ್ನಿಂದಾಗಿ ಇದೀಗ ಸೊ ಅವರಿಗೆ ಇದೀಗ ಮೂರು ತಿಂಗಳ ಹಣ ಅಂತಂದ್ರೆ ಏಪ್ರಿಲ್, ಮೇ, ಜೂನ್ನ ತಿಂಗಳಿನ ಹಣವನ್ನು ಇದೀಗ ಅವರ ಒಂದು ಖಾತೆಗೆ ಇದೀಗ ಜಮಾ ಮಾಡಿದ್ದಾರೆ. ಅಂಡ್ ಇದೀಗ ರೆಗ್ಯುಲರ್ ಆಗಿ ಯಾರು ಅಮೌಂಟ್ ಅನ್ನ ಪಡೆದುಕೊಳ್ತಾ ಇದ್ರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ಸೊ ಕೆಲವೊಂದು ಜಿಲ್ಲೆಗಳಲ್ಲಿ ಇದೀಗ ಸೆಂಡ್ ಆಗ್ತಾ ಇದೆ. ಅಂಡ್ ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಬಂದಿಲ್ಲ. ಅಂಡ್ ನಿಮಗೂ ಕೂಡ ಬಂದಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಂದರೆ ನಿಮಗೆ ಡಿಸ್ಪ್ಲೇನಲ್ಲಿ ನೋಡ್ತಾ ಇರ್ಬೋದು, ಒಂದು ನಂಬರನ್ನು ಕೂಡ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಆ ಒಂದು ನಂಬರ್ಗೆ ನೀವು ಕಾಲನ್ನು ಮಾಡಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ಟೋಲ್ ಫ್ರೀ ನಂಬರ್ ಆಗಿರುತ್ತೆ. ಆ್ಯಂಡ್ ಇಲ್ಲಿಯೂ ಕೂಡ ನೀವು ಕಾಲ್ ಮಾಡಿಬಿಟ್ಟು ಈ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ನೀವು ಪಡೆದುಕೊಳ್ಬೋದು. ಆ್ಯಂಡ್ ಇದೀಗ ಕರ್ನಾಟಕದಲ್ಲಿ ಯಾವ ಒಂದು ಯೋಜನೆಗಳು ಕ್ಯಾನ್ಸಲ್ ಆಗಲಿದೆ ಎಂಬ ಮಾಹಿತಿಯನ್ನು ಇದೀಗ ನೋಡ್ತಾ ಹೋದರೆ ಇದೀಗ ಕರ್ನಾಟಕದಲ್ಲಿ ಸೊ ಒಂದೆರಡು ಸ್ಕೀಮ್ಗಳು ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ತುಂಬಾನೇ ಇದೆ.
ಸೊ ಮೊದಲೇದಾಗಿ ಬಂದ್ಬಿಟ್ಟು ಇಲ್ಲಿ ಯುವ ನಿಧಿ ಅಂತ, ಆ್ಯಂಡ್ ಎರಡನೇದಾಗಿ ಬಂದ್ಬಿಟ್ಟು ಇಲ್ಲಿ ಅನ್ನಭಾಗ್ಯ ಯೋಜನೆ. ಆ್ಯಂಡ್ ಯುವ ನಿಧಿ ಯೋಜನೆ ಬಂದ್ಬಿಟ್ಟು ಕರೆಕ್ಟಾಗಿ ಅಲೌಟ್ ಆಗದೇ ಇರುವಂತಹ ಒಂದು ರೀಸನ್ನಿಂದಾಗಿ ಈ ಒಂದು ಗ್ಯಾರಂಟಿ ಯೋಜನೆ ಇನ್ನು ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ತುಂಬಾ ಇದೆ. ಸೊ ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ಮೆಂಬರ್ಗೆ ಇಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೆ ಅಂತ ಹೇಳಿದರು. ಇನ್ನು ಈ ಒಂದು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಲಿಕ್ಕೆ ಆಗಿಲ್ಲ. ಸೊ ಅದರ ಬದಲಾಗಿ ಸೊ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತೆ ಅಂತ ಹೇಳಿದರು. ಸೊ ಅದಾಗದೇ ಇರುವಂಥ ಒಂದು ರೀಸನ್ನಿಂದಾಗಿ ಸೊ ಐದು ಕೆ ಜಿಯ ಬೆಲೆ ಎಷ್ಟಿರುತ್ತೋ ಆ ಒಂದು ಅಮೌಂಟನ್ನು ಅವರಿಗೆ ಸೆಂಡ್ ಮಾಡ್ತೆ ಅಂತಲೂ ಕೂಡ ಹೇಳಿದರು. ಸೊ ಈ ಒಂದು ಹಣ ಬಂದ್ಬಿಟ್ಟು ಏಪ್ರಿಲ್ ಮೇ ತಿಂಗಳಿಂದ ಕರೆಕ್ಟಾಗಿ ಬಂದಿಲ್ಲ. ಇದು ಕೂಡ ಕರೆಕ್ಟಾಗಿ ಅಲೌಡ್ ಆಗದೇ ಇರುವಂಥ ಒಂದು ರೀಸನ್ನಿಂದಾಗಿ ಸೊ ಈ ಒಂದು ಯೋಜನೆಯು ಕೂಡ ಇಲ್ಲಿ ಕ್ಯಾನ್ಸಲ್ ಆಗುವಂತಹ ಒಂದು ಸಾಧ್ಯತೆ ತುಂಬಾ ಇದೆ. ಸೊ ಎರಡು ಸ್ಕೀಮ್ಗಳು ಇದೀಗ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಸೊ ಎರಡು ಸ್ಕೀಮ್ಗಳ ಬಗ್ಗೆ ತುಂಬಾನೇ ಡೌಟ್ ಇದೆ. ಸೊ ಕನ್ಫರ್ಮ್ ಆಗಿ ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನು ತೆಗಿಬೇಕು ಅಂತಂದ್ರೆ ಸೊ ಈ ಎರಡು ಯೋಜನೆಗಳು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ತುಂಬಾನೇ ಇದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಇದರ ಜೊತೆಗೆ ಸೊ ನಿಮ್ಮ ಪ್ರಕಾರ ಯಾವ ಒಂದು ಸ್ಕೀಮ್ ಅಥವಾ ಯಾವ ಒಂದು ಯೋಜನೆಯನ್ನು ತೆಗಿಬೇಕು ಎಂಬುದನ್ನು ಕೂಡ ನೀವು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.